ನಮಸ್ಕಾರ, ನಾನು ರಮೇಶ್ ಬಿರಾದರ್, ಸಾಹಿತಿ. ಇದು ಈ ಕ್ಷೇತ್ರ ದಿವ್ಯವಾದಂತಹ ಬಾಳೂರಿನ ಹಳೆಮೂರು ವೀರಭದ್ರಪ್ಪರ ದಿವ್ಯ ಕ್ಷೇತ್ರ ಸನ್ನಿಧಿ ಇದೆ.
ಬಾಳೂರು.
ಆ ಸನ್ನಿಧಿ ಎದುರುಗಡೆ ಹಳೆಮೂರು ವೀರಭದ್ರಪ್ಪರ ಜೀವಿತಾವಧಿಯಲ್ಲಿ ಇದ್ದಾಗ ಅವರು ನೆಟ್ಟಿರ್ತಕ್ಕಂತಹ ಮರಗಳು ಸಹಜವಾಗಿ ಆಗಿರ್ತಕ್ಕಂಥದ್ದು. ಇದು ಬೇವಿನ ಮರದ ಬುಡವಿದೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಆಶ್ಚರ್ಯ ಅಂದರೆ ಈ ಕ್ಷೇತ್ರದಲ್ಲಿ, ದಿವ್ಯ ಕ್ಷೇತ್ರದಲ್ಲಿ 5 ಮರಗಳು ಒಂದೇ ಸ್ಥಾನದಲ್ಲಿ ಹುಟ್ಟಿಕೊಂಡಿವೆ. ಇದು ಒಂದು ಬೇವಿನ ಮರ ಆದರೆ ಇದು ಬನ್ನಿ, ಇದು ಇದ್ರ ಅಂತಾರೆ ಬಂಗಾರ ಗಿಡ ಅಂತ ಅಂತಕ್ಕಂಥದ್ದು. ಬಂಗಾರ ಗಿಡದ ಬುಡ ಇದು. ಇದು ಬೇವಿನ ಮರ. ಆಮೇಲೆ ಇದು ಬಂದು ಅರಳಿ ಮರ, ಅರಳಿ ಮರ ಅಂತೀವಲ್ಲ, ಅರಳಿ ಮರದ ಇದು ಬುಡ ಇದೆ. ಇದು ಅರಳಿ ಮರ ಇದು. ಆಮೇಲೆ ಆಲದ ಮರ, ಆಮೇಲೆ ಶಮಿ ಮರ. ಇದು ಶಮಿದು ಬಂದು ಆಲದ ಮರ, ಮತ್ತೆ ಇದೊಂದು ಅತ್ತೆಕಾಯಿ ಮರ. ಒಟ್ಟಾರೆಯಲ್ಲಿ 5 ಮರಗಳ ಒಂದು ಸಂಗಮ ಈ ಕ್ಷೇತ್ರದಲ್ಲಿದೆ. ಈ 5 ಮರಗಳಲ್ಲಿ ಒಂದು ಕ್ಷೇತ್ರದಲ್ಲಿ ಹುಟ್ಕೋತವ, ಅಲ್ಲಿ ಒಂದು ದಿವ್ಯವಾದಂತಹ ರಸವನ್ನು ಉತ್ಪತ್ತಿ ಆಗ್ತದೆ. ಆ ಜಾಗದಲ್ಲಿ ದಿವ್ಯವಾದಂತಹ ರಸವನ್ನು ಉತ್ಪತ್ತಿ ಆಗ್ತದೆ. ಅದು ವಿಜ್ಞಾನಕ್ಕೂ ನಿಲುಕಲಾರದಂತಹ, ವಿಜ್ಞಾನಕ್ಕೂ ಸವಾಲಾಗಿರ್ತಕ್ಕಂತಹ ಮರಗಳ ಶಕ್ತಿ ಇದೆ. ಅಂತ ಒಂದು ಶಕ್ತಿಯನ್ನ ಈ ತೀರ್ಥಕ್ಷೇತ್ರದಲ್ಲಿ ಮರಗಳಲ್ಲಿ ಇರುತ್ತೆ. ಅದಕ್ಕೆ ಪುರಾತನರು ನಮ್ಮ ಕೆಲವು ಸತಿಯರು ಪೂಜೆ ಮಾಡಿರ್ತಾರಲ್ಲ, ಅದಕ್ಕೆ ಅಂದ್ರೆ ಆಲದ ಮರಕ್ಕೆ
ಪ್ರದಕ್ಷಿಣೆ
ಜನ ಹೇಳಿರ್ತಾರೆ, ಯಾಕೆ ಇದು ಆಲದ ಮರದ ಪೂಜೆ ಮಾಡ್ತಾರೆ, ಅಲ್ಲಿ ಏನು ಇರುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಆದರೆ ಪ್ರತಿಯೊಂದು ಮರದಲ್ಲಿ ತನ್ನದೇ ಆದಂತಹ ಒಂದು ವೈಶಿಷ್ಟ್ಯವಾದಂತಹ ದಿವ್ಯವಾದಂತಹ ರಸವನ್ನ ಕ್ಷೇತ್ರವನ್ನ ಕೊಡ್ತದೆ. ಅದನ್ನು ನಾವು ಜನ ತಿಳಿಲಾರದೆ ಕೆಲವರು ಏನಂತಾರೆ, ಆ ಗಿಡದಾಗ ಏನದರಿ ಅಂತ ಹೇಳ್ತಾರೆ. ಗಿಡದಾಗ ಏನು ಅದ ಅಂದ್ರೆ ನೀವು ಅಲ್ಲಿ ಅನುಭವಿಸಿದಾಗ ಮಾತ್ರ ನಿಮಗೆ ಗೊತ್ತಾಗತಕ್ಕಂಥ ಸಂಗತಿ ಅದೇ. ಅಲ್ಲಿ ಭಕ್ತಿ ಇದ್ದವರಿಗೆ ಮಾತ್ರ ಮರ ಫಲ ಕೊಡ್ತದೆ. ಅಂತಹ ಒಂದು ದಿವ್ಯ ಸ್ಥಾನವನ್ನ ಇವತ್ತಿನ ಹಳೆಮೂರು ವೀರಭದ್ರಪ್ಪರ ತೀರ್ಥಕ್ಷೇತ್ರದಲ್ಲಿ ಈ ಮರಗಳ ಸಂಗಮದಲ್ಲಿದ್ದೀವಿ. ನಿಮ್ಗೆ ಯಾರಿಗೆ ಏನೇ ಆದರೂ ಇಲ್ಲಿ ಒಂದು 5 ನಿಮಿಷ ಬಂದು ಕೂತ್ರೆ ಅಂದ್ರೆ ನಿಮ್ಗೆ ಅದ್ರ ಫಲ ಸಿಗುತ್ತದೆ. ಅಂತಹ ಒಂದು ದಿವ್ಯವಾದ ಕ್ಷೇತ್ರ ಇದೆ. ಈ ಅಂತಹ ದಿವ್ಯವಾದ ಮರಗಳ ಸಂಗಮ ಇದೆ. ಇದರ ಬಗ್ಗೆ ಒಂದೊಂದು ಮರದ ವೈಶಿಷ್ಟ್ಯವನ್ನ ಮತ್ತೊಂದು ಸರಕ್ಕೆ ತಿಳಿಸಲಾಗುವುದು. ಇಲ್ಲಿ <clears throat> ನೋಡಿ, ಶಮಿ ಮರ ಅಂದ್ರೆ ಇದು ಶನಿದೇವರ ವೃಕ್ಷ. ಇದು ಈ ಮರದಲ್ಲಿ ಶನಿದೇವರು ಸ್ಥಾನ ಇರುತ್ತೆ. ನಿಮ್ಗೆ ಎಷ್ಟೇ ಆಶ್ಚರ್ಯದ ಕೆಲವು ಕಾಲದಲ್ಲಿ ಕೆಲವು ಇರುತ್ತದು. ಶಮಿ ಮರದೇ ತನ್ನದೇ ಆದಂಥ ಒಂದು ವೈಶಿಷ್ಟ್ಯ ಇದೆ. ಅರಳಿ ಮರದ ಒಂದು ವೈಶಿಷ್ಟ್ಯ ಇದೆ. ಅರಳಿ ಮರದಷ್ಟು ಆಮ್ಲಜನಕ ಯಾವ ಮರವೂ ಕೊಡೋದಿಲ್ಲ. ಮತ್ತು ಅರಳಿ ಮರದ ನೋಡ್ರಿ, ಅದು ಹೃದಯ ಶೇಪಲ್ಲಿ ಅದು ಎಲೆ ಇರುತ್ತೆ. ಎಂಥದೇ ವ್ಯಕ್ತಿಗೆ ಹೃದಯ ಬೇನೆ ಇದ್ದಾಗ ಎಲೆ ತಿಂದಾಗ ಅದು ಕಡಿಮೆ ಆಗುತ್ತೆ. ಇದು ವೈಜ್ಞಾನಿಕ ಒಪ್ಪಿರ್ತಕ್ಕಂಥದ್ದು.
ಕಾಳು ಸೊಟ್ಟಿಲ್ಲ.
ಅದಕ್ಕೆ ಇಲ್ಲಿ ನೋಡ್ರಿ, ಬುದ್ಧನಿಗೆ ಜ್ಞಾನೋದಯವಾಗಿದೆ ಅರಳಿ ಮರದ ಕೆಳಗಡೆ. ಅರಳಿ ಮರದಲ್ಲಿ ಆ ಶಕ್ತಿ ಇದೆ. ಅದನ್ನು ಉಪಯೋಗ ಮಾಡ್ಕೋಬೇಕು. ಅದನ್ನು ಬರೀ ಪ್ರಶ್ನೆ ಮಾಡಕ್ಕೆ ಪ್ರಶ್ನೆ ಮಾಡಬೇಕು. ಆದ್ರೆ ಪ್ರಶ್ನೆ ತಿಳಿದು ಮಾಡಿದಾಗ ಅದರ ಲಾಭ ನಮಗೆ ಸಿಗುತ್ತೆ. ಅದನ್ನ ಲಾಭ ಮಾಡ್ಕೋಬೇಕಾದಾಗ ಆ ಮರದ ಬಗ್ಗೆ, ಆ ಸ್ಥಾನದ ಬಗ್ಗೆ ತಿಳ್ಕೊಳ್ಬೇಕು. ಆದ್ದರಿಂದ ನಾವು ಮರಗಳಲ್ಲಿ ನಮ್ಮ ಜೀವದ ಉಸಿರು ಕೊಡ್ತಕ್ಕಂಥ ಮರವು, ಆಮ್ಲಜನಕವನ್ನು ಕೊಡ್ತಕ್ಕಂಥ ಮರವು ಗಾಳಿಯಿಂದ ಆಮ್ಲಜನಕವನ್ನು ಉತ್ಪತ್ತಿ ಆಗ್ತದೆ, ಆ ಮರಗಳು ಕೊಡ್ತವೆ. ದಿವ್ಯವಾದಂತಹ ಈ ಕ್ಷೇತ್ರದಲ್ಲಿ, ಈ ಮರಗಳ ಸಂಗಮದಲ್ಲಿ ನಾವು ಅದರದ ಲಾಭ ಪಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇನ್ನು ವಿವರವಾದಂಥ ಶಕ್ತಿಗಳ ಕೂಟವನ್ನು ಏನಿರುತ್ತೆ ಮತ್ತೊಂದು ಸರಿ ಅದನ್ನು ಹೇಳಲಾಗುವುದು. ಈಗ ನಾಕ್ಷಡಿ ಧರಂಪುರವರು ಗಣಪತಿ ಹಜನಾಳವರಲ್ಲಿ ಕರ್ಕೊಂಡು ಬಂದಿದ್ದಕ್ಕೆ ನನಗೆ ಈ ಮಾತಾಡಲಿಕ್ಕೆ ಅವಕಾಶ ಸಿಕ್ತು ಅಂತಂತ ಹೇಳಿ ನಾನು ಎಲ್ರಿಗೂ.
ಮುಂದೆ ಯಾವ್ರಿಗೆ ಹೋಗ್ತೀರಿ ಸರ್?
ಮುಂದೆ ಈಗ ನಾವು ಇಲ್ಲಿ ಹಜನಾಳ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಕಾಲದಲ್ಲಿ ದಿವ್ಯವಾದಂಥ ವೀರಭದ್ರೇಶ್ವರ ದೇವಸ್ಥಾನ ಇತ್ತು. ಆ ವೀರಭದ್ರೇಶ್ವರ ದೇವಸ್ಥಾನ ಕಾಲಗರ್ಭದಲ್ಲಿ ಅದು ನಾಶ ಆಗಿದೆ. ಅದು ಏನು ಅಲ್ಲಿ ಯಾಕೆ ಆ ಕ್ಷೇತ್ರ ಇತ್ತು, ಅದು ವೀರಭದ್ರ ದೇವಸ್ಥಾನಕ್ಕೆ ಹೋಗಿ ಆ ಕ್ಷೇತ್ರದಲ್ಲಿ ಅನುಗ್ರಹ ಇದ್ದರೆ, ವೀರಭದ್ರೇಶ್ವರ ಅನುಗ್ರಹ ಆದರೆ ಅಲ್ಲಿ ಉತ್ಪತ್ತಿ ಆಗ್ಬೋದು, ಮತ್ತೆ ಅಲ್ಲಿ ವೈಭವೀಕರಣವಾಗಿ ವೀರಭದ್ರೇಶ್ವರನ ಆಗ್ಬೋದು, ಮಂದಿರ ಆಗ್ಬೋದು ಅಂತ ಅನ್ನೋ ಉದ್ದೇಶದಿಂದ ವೀರಭದ್ರರ ಸನ್ನಿಧಾನ ಅಲ್ಲಿ ಹೋಗಿ ಆ ಕ್ಷೇತ್ರವನ್ನು ನೋಡಬೇಕಾಗಿದೆ. ಅದಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ.
ಅದು ಮಲ್ಲಣ್ಣದು, ಅದು ಪಾಂಡುರಂಗಂದು. ಇದು ಮಲ್ಲಣ್ಣಂದು ರೀ, ಬಾರ ಜ್ಯೋತಿರ್ಲಿಂಗ.
ಹಾಂ,
ಹಾಂ, ಇದು ವೀರಭದ್ರಪ್ಪನ ಗುಡಿ. ಅವರು ಸ್ವಂತ ಪಸಂದ್ ಜಾಗ ಮಾಡ್ಕಸಿನೇ ಇಲ್ಲಿ ಉಳ್ದಾರ ಅವ್ರು ವೀರಭದ್ರಪ್ಪ. ಆಚೆ ಪಂಡರ್ನಾಥನ್.
ಯಾಕಿದು ಮೂರು ಗುಡಿ ಮಾಡ್ತಾಯಿದ್ರಿ? ಏನು ಅವ್ರು ಹೇಳಿದ್ದದ ಏನದ?
ಇಲ್ರಿ, ಫಲ ಇವು ಅಡ್ಡೆ ಇದ್ದು ರೀ, ಅನಾದಿ ಅದು ಗುಡಿ.
ಹಾಂ. ಹ್ಞೂ
ಇದು ವೀರಭದ್ರಪ್ಪನ, ಇದು ಪಾಂಡುರಂಗನ ಮಲ್ಲ
ಹ್ಞೂ. ಯಾವಾಗ ವೀರಭದ್ರಪ್ಪ ಅವ್ರದ್ದು ಗುಡಿ ಯಾಕಾಯ್ತು, ಯಾವಾಗ ಆಯ್ತು
ಭಾಳ ನೋಡ್ರಿ.
ಅವಾಗ ಅಲ್ಲ ಮಾಡಿದ್ರು ಅಂತಂದ್ರೆ ನೀವು ಬಾಳೂರ್ದವ್ರು ಯಾಕೆ ಅವರು ಮಂದಿರ ಹಳೆ ಮರದಾಗ ಒಂದು ಅದಲ್ಲ ಸಮಾಧಿ ಸ್ಥಳ.
ಅದ ಅವ್ರದ್ದು ಮನ್ಸು ಇಲ್ಲೇ ಇತ್ತು, ಇಲ್ಲೇ ಇತ್ತು, ಇಲ್ಲೇ ನಾವು ಸ್ಥಾಪನೆ ಮಾಡ್ರಿ ಮಟ್ಟಾರಿ ಅಂತ ಕಸಿ ಅವ್ರದ್ದಿತ್ತು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅವ್ರ ದೇಹ ಬಿಟ್ಟರು ನೋಡ್ರಿ. ಆ ಹಳೆ ಮುಳ್ಕ ತಕ್ಲೀಫ್ ಆಗ್ಲತ್ತಿನ ಸಲಕ್ಕೆ ಇಲ್ಲಿ ಬಂದಾರ.
ಹ್ಞೂ
ಇಲ್ಲಿ ಬಂದು ಜಾಗ ಪಸ್ ಪೂರ ಇದು 4 ಫಣೆ ಗಿಡ ಇತ್ತು.
ಹ್ಞೂ
4 ಫಣೆ ಗಿಡ ಎಲ್ಲ ಸಾಫ್ ಮಾಡಿ ಮಾಡಿಸಿ ಇದು ಅನಾದಿ ಗುಡಿ.
ಹ್ಞೂ ಹ್ಞೂ
ಇದು ಹಿಂದಿನ ಸರಿ ಅವರು ಆಯ್ಕಾಗಿ ಇಲ್ಲಿ ಇಲ್ಲಿ ಇದು ಸ್ಥಾಪನೆ ಮಾಡ್ತಾರೆ.
ಹ್ಞೂ ಹ್ಞೂ.
ಹಾಂ, ಇಲ್ಲಿ ಮಾಡಿ.
ಅದು ನೀವು ಮಾಡಿಸ್ತಾ ಈಗ. ತಮ್ಮ ಹೆಸ್ರು ಏನೀಗ?
ಹಾಂ ಹಾಂ, ನಮ್ಮ ಹೆಸರು ರಾಮ್ ಶೆಟ್ಟಿ,
ತಮ್ಮ ಹೆಸರು ಏನಿದ್ರಿ ಇದು ಮಂದಿರದು?
ಅಧ್ಯಕ್ಷ.
ಅಧ್ಯಕ್ಷ ಇದ್ರಿ.
ಹಾಂ,
ಇದು ಯಾವಾಗ ಕೆಲಸ ಸ್ಟಾರ್ಟ್ ಮಾಡಿರಿ, ಯಾವಾಗ ಮುಗಿತದ?
ಇದು ನೋಡ್ರಿ 2 ವರ್ಷ ಬೇಕ್ರಿ.
2 ವರ್ಷ ಬೇಕೇನ?
ಈ ಖಾನ್ ಬಿಟ್ಟು ಮುಂದಿನ ಖಾಂಡಿ ಕಂಪ್ಲೀಟ್.
ಹೊಸ ಮೂರ್ತಿ ಸ್ಥಾಪನೆ ಯಾವಾಗ ಮಾಡ್ತೀರಿ? 2 ವರ್ಷ ಅಂತಾರೆ.
ಹಾಂ ಹಾಂ
ಯಾವ್ಯಾವ ಮೂರ್ತಿ ಕೊಟ್ರಿ ಮಾಡ್ಲಾಕ? ಎಲ್ಲಿ ಎಲ್ಲಿ ಕೊಟ್ರಿ ಮಾಡ್ಲಾಕ?
ಹಾಂ, ಮೈಸೂರು.
ಮೈಸೂರ್ದಾಗ. ಎಷ್ಟು ಫೀಟ್ ಅದ ಹೈಟು?
1.25, 1.25, ಹಾಂ, 1.25 ಫೀಟ್ ರೀ.
1.25 ಫೀಟು. ಈಗ ದಾಸೋಹದ ಕಾರ್ಯಕ್ರಮ ನಡೀತಾ ಇದೆ ಎಷ್ಟು?
ಹಾಂ, ದಾಸೋಹ ಕಂಟಿನ್ಯೂ. ಹಾಂ, ಕಂಟಿನ್ಯೂ.
ಕಂಟಿನ್ಯೂ ದಾಸೋಹ. ತಿಂಗ್ಳಿಗೆ ಒಂದು ಸಲ ಭಜನೆ ಸಪ್ತಾಹ ಸೃಷ್ಟಿ ಆಗ್ತದೆ.
ತಿಂಗಳಿಗೆ ಒಂದು ಸಲ ಸೃಷ್ಟಿ ಆಯ್ತದ. ಹಾಂ ಹಾಂ, ಹುಣ್ಣಿ ಮಾಡಿ 6 ದಿನ.
ಯಾವಾಗ? ಹುಣ್ಣಿ ಮಾಡಿ ಹಳೆ ಮುರಿದಾಗ ಸೇಮ್ ಟೈಮ್ ಇರ್ತದೆ ನಿಮ್ಮದು?
ಇಲ್ಲ, ಅದು ಒಮ್ಮೆ ಆಯ್ತದ, ಇದು ಒಮ್ಮೆ ಆಯ್ತದ. ಈ ಎರಡು ಸೃಷ್ಟಿ ಒಂದೇ ದಿನ ಬಂದಿದ್ದು.
ಹ್ಞೂ ಹ್ಞೂ
ಮೊನ್ನೆ ಏನು ಸೃಷ್ಟಿ ಆಯ್ತಲ್ಲ, ಆ ಸೃಷ್ಟಿ ಈ ಸೃಷ್ಟಿ ಒಂದೇ ದಿನ ಬಂದ.
ಹ್ಞೂ ಹ್ಞೂ.
ಈ ಮುಂದಿನ ಸೃಷ್ಟಿ 8 ತಾರೀಕಿಗೆ ಅದ.
ಸೃಷ್ಟಿ ಭಜನೆ ಕಾರ್ಯಕ್ರಮ ಮತ್ತು ನಿತ್ಯ ದಾಸೋಹ ಆಗುತ್ತ ದಾಸೋಹ ಇರ್ತದೆ.
ಹಾಂ, ಅದು
ಜಾತ್ರಾ ಮಹೋತ್ಸವ ಯಾವಾಗ ಮಾಡ್ತೀರಿ ಇದು?
ಫೆಬ್ರವರಿ,
ಫೆಬ್ರವರಿದಾಗ ಮಾಡ್ತೀರಿ?
ಏಪ್ರಿಲ್ ರೀ.
ಏಪ್ರಿಲ್ದಾಗ ಮಾಡ್ತೀರಿ?
ಹ್ಞೂ.
ರೈಟ್.